ಇರ್ಬೇಕ, ಸರಿನಾ? ಸ್ಟ್ರೇಟ್ ಇದ್ದು ಪ್ರೆಷರ್ ಇಲ್ಲಿಂದ ಬರ್ಬೇಕು. ಈಗ ನೋಡ್ರಿ, ಕೊಡು. One two three four five six seven eight nine ten eleven twelve thirteen twenty five twenty six twenty seven twenty eight twenty nine thirty. ಮೂವತ್ತು ಬಾರಿ ಅವರ ಎದೆನ ಒತ್ತಿದ್ದಾರೆ. ಅದಾದ ತಕ್ಷಣ ಏನು ಮಾಡಬೇಕು, ನಾವು ಉಸಿರನ್ನ ನಾವು ಕೊಡ್ಬೇಕಾಗತ್ತೆ. ಉಸಿರವನ್ನ ನಾವು ಹೆಂಗೆ ಕೊಡ್ಬೇಕಂದ್ರೆ ಹಿಂಗ ಕೊಡಕ್ ಆಗಂಗಿಲ್ಲ. ಏನ್ ಮಾಡ್ಬೇಕಂದ್ರೆ ನಾವು ನಮ್ಮ ಎಡಗೈಯನ್ನ ಹಣಿ ಮೇಲೆ ಇಟ್ಟ ಹಿಂಗ ಇನ್ವರ್ಟ್ ಮಾಡಬೇಕು, ಹಿಂಗ ಚೀಕನ್ ಮ್ಯಾಲೆ ಎತ್ತಬೇಕು, ಗದ್ದವನ್ನ ಮ್ಯಾಲೆ ಎತ್ತಬೇಕು ಹಿಂಗ. ಅಂದಾಗ ಏನಾಗುತ್ತೆ, ನಾವ್ ಏನ್ ಏರ್ ಕೊಡ್ತೀವಲ್ಲ ಅದ ಎದೆಗೆ ಹೋಗ್ತದ. ಹಂಗ ಕೊಟ್ರೆ ಉಸಿರು ಒಳಗೆ ಹೋಗಂಗಿಲ್ಲ, ಮತ್ತೆ ಬದುಕು ಉಳಿಯುವಂತ ಸಾಧ್ಯತೆಗಳು ಕಡಿಮೆ ಆಗ್ತಾವ. ಅದು ಬಹಳ ಇಂಪಾರ್ಟೆಂಟ್ ಐತಿ. ಹಾ, ನಾವೇನ್ ಮಾಡ್ಬೇಕು, ಒಂದ್ ಕೈಯಿಂದ ಮೂಗನ್ನ ಗಚ್ಚಿ ಹಿಡಿಬೇಕು. ನಾವು ಮೂಗನ್ನ ಗಚ್ಚಿ ಹಿಡಿದು ಉಸಿರನ್ನ ನಾವು ಕೊಡ್ಬೇಕಾಗತ್ತೆ. ಉಸಿರನ್ನ ಕೊಟ್ಟಾಗ ನಾವ್ ಏನ್ ಮಾಡ್ಬೇಕು, ನಾವೇನ್ ಉಸಿರು ಕೊಟ್ಟಿರ್ತೀವಲ್ಲ ಅದ್ರ ಎದ್ಯಾಗ ಹೋಗೈತಿಲ್ಲ ಅನ್ನೋದು ನಾವು ಚೆಕ್ ಮಾಡ್ಬೇಕು. ಎದೆ ಏನಾಗುತ್ತೆ, ಒಂದ್ ಉಸಿರು ಕೊಟ್ಟ ತಕ್ಷಣ ಎದೆ ಏರಿಳಿತ ಆಗ್ತದೆ. ಎರಡು ಉಸಿರು ಕೊಟ್ರೆ ಎದೆ, ಒಂದ್ ಎದೆ ಏರಿಳಿತ ಆಗ್ತಾ ಇಲ್ಲ ಅಂದ್ರೆ ಮೂಗಿಂದ ಅಥವಾ ಬಾಯಿಂದ ಏರ್ ಲೀಕ್ ಆಗತ್ತೆ ಅಂತ ನಾವು ತಿಳ್ಕೊಬೇಕು ಇದನ್ನ, ಸರಿನಾ? ಹಂಗ ಎಷ್ಟು ಬಾರಿ ನಾವು ಕೊಡ್ಬೇಕು ಎದೆನ? ಐದು ಬಾರಿ ಚೆಸ್ಟ್ ಕಾಂಪ್ರೆಷನ್ ನಾವು ಕೊಡಬೇಕು. ಕೊಟ್ಟ ಮೇಲೆ ಏನ್ ಮಾಡ್ಬೇಕು, ನಾವು ಕೊಟ್ಟ ಮೇಲೆ ಅವರು ಪಲ್ಸನ್ನು ನಾವು ಚೆಕ್ ಮಾಡಬೇಕು. ಮೂರು ಬೆರಳನ್ನ ಇಲ್ಲಿ ಕುತ್ತಿಗೆಯಲ್ಲಿ ಇಟ್ಟು in between the neck muscle and trachea ಅಲ್ಲಿ ಏನ್ ಮಾಡ್ಬೇಕು, ನಾವು ನಾಡಿ ಮಿಡಿತವನ್ನ ಚೆಕ್ ಮಾಡಬೇಕು. ನಾಡಿ ಮಿಡಿತ ಒಂದು ವೇಳೆ ಇದ್ರೆ ನಾವೇನ್ ಮಾಡಬೇಕು, ಅವರನ್ನ ರಿಕವರಿ ಪೊಸಿಷನ್ಸ್ಗೆ ಬಲಗಡೆ ನಾವು ಹೊಳಸಿ ಮಲಸ್ಬೇಕಾಗತ್ತೆ.